Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೊಸ ಮದ್ಯವನ್ನು ಹೊಸ ಬುದ್ದಲಿಗಳಲ್ಲೇ ತುಂಬಿಡುತ್ತಾರೆ, ಆಗ ಎರಡೂ ಉಳಿಯುತ್ತವೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ನಮ್ಮ ಆತ್ಮಿಕ ಜೀವನ ಹೊಸದಾದ ಬುದ್ದಲಿಗಳಂತಿರಬೇಕು, ಅಂದರೆ ದೇವರಿಗೆ ಇಷ್ಟವಾದ ದೇವ ಮಂದಿರಗಳಾಗಿರಬೇಕು. ಹೊಸ ಮದ್ಯ ಅಂದರೆ ದೇವರ ಪವಿತ್ರಾತ್ಮರು ಆಳ್ವಿಕೆ ಮಾಡುವ ಜೀವಿತಗಳು ನಮ್ಮದಾಗಿರಬೇಕೆಂದು ಕರೆ ನೀಡ್ತಾರೆ. ಇಲ್ಲಿ ಯೊವಾನ್ನನ ಶಿಷ್ಯರು ಯೇಸುಸ್ವಾಮಿಯ ಬಳಿಗೆ ಬಂದು, ನಾವು ಫರಿಸಾಯರು ಉಪವಾಸ ವ್ರತವನ್ನು ಕೈಗೊಳ್ಳುತ್ತೇವೆ, ಆದರೆ ನಿಮ್ಮ ಶಿಷ್ಯರು ಏಕೆ ಹಾಗೆ ಮಾಡುವುದಿಲ್ಲ ಎಂದು ಪ್ರಶ್ನೆ ಹಾಕಿದಾಗ ಯೇಸು ಉತ್ತರಿಸಿ, ಮದುವಣಿಗನು ಜೊತೆಯಲ್ಲಿ ಇರುವಾಗ, ಅಂದರೆ ಯೇಸು ಅವರ ಜೊತೆ ಇರುವಾಗ ಅವರ ಆಪ್ತರು ದುಃಖ ಪಡುವ, ಉಪವಾಸ ಮಾಡುವ ಅವಶ್ಯಕತೆ ಇಲ್ಲ. ಯೇಸು ಅವರಿಂದ ದೂರವಾದಾಗ, ಅಗಲಿ ಹೋದಾಗ ಅವರು ಉಪವಾಸ ಮಾಡುವರು ಎಂದು ಹೇಳ್ತಾರೆ. ಇಲ್ಲಿ ಆ ಫರಿಸಾಯರಂತೆ ನಾವು ಅನೇಕ ರೀತಿಯಲ್ಲಿ ಧಾರ್ಮಿಕ ಆಚರಣೆಗಳನ್ನು, ಪ್ರಾರ್ಥನೆಗಳನ್ನು, ಉಪವಾಸ ವ್ರತಗಳನ್ನು, ಸಂಪ್ರದಾಯಗಳನ್ನು ಮಾಡ್ತೇವೆ. ಆದರೆ ದೇವರೊಂದಿಗೆ ಒಂದು ರೈಟ್ ರಿಲೇಷನ್ಶಿಪ್, ಸಂಬಂಧವಿಲ್ಲದೆ ನಾವು ಏನೇ ಕಾರ್ಯ ಮಾಡಿದರೂ ಅದು ನಮ್ಮ ದೃಷ್ಟಿಯಲ್ಲಿ, ಜನರ ದೃಷ್ಟಿಯಲ್ಲಿ ಎಷ್ಟೇ ಒಳ್ಳೆ ಕಾರ್ಯವಾಗಿರ್ಬೋದು, ಆದರೆ ಅದು ದೇವರಿಗೆ ಮೆಚ್ಚುಗೆ ಆಗಲ್ಲ. ನಾವು ಅವರು ಮಾಡ್ತಾರೆ, ಅವರು ಈ ಪ್ರಾರ್ಥನೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಅವರು ಆ ಪ್ರಾರ್ಥನೆ ಮಾಡ್ತಾರೆ, ಈ ರೀತಿಯಲ್ಲಿ ನಾವು ಅವರನ್ನು ಅನುಸರಿಸೋದಲ್ಲ. ಮೊದಲನೇದಾಗಿ ನಮ್ಮ ಜೀವನ ಹೊಸ ಬುದ್ದಲಿಗಳಾಗಿರಬೇಕು. ಹೊಸ ಬಟ್ಟೆ ಅಂದರೆ ಯೇಸು ಕ್ರಿಸ್ತರನ್ನು ಧರಿಸಿ ನಾವು ಕ್ರಿಸ್ತಂಬರರಾದಾಗ ಮಾತ್ರ ತಂದೆಗೆ ಮೆಚ್ಚುಗೆ ಆಗುತ್ತೆ. ಹಳೆ ಒಡಂಬಡಿಕೆಯಲ್ಲಿ ಇಸಾಕನ ಮಗ ಎಸಾವನಿಗೆ ಸಿಗಬೇಕಾದ ಆಶೀರ್ವಾದ ಯಾಕೋಬನಿಗೆ ಸಿಕ್ಕಿತು. ಕಾರಣ, ಯಾಕೋಬ ತನ್ನ ಸಹೋದರನಾದ ಎಸಾವನ ಬಟ್ಟೆ ಧರಿಸಿ ತನ್ನ ತಂದೆಗೆ ಜ್ಯೇಷ್ಠ ಪುತ್ರನೆಂದು ತೋರಿಸಿ ಎಲ್ಲ ಆಶೀರ್ವಾದಗಳನ್ನು ಪಡೆದುಕೊಂಡ. ಹೊಸ ಒಡಂಬಡಿಕೆಯ ಮಧ್ಯಸ್ಥರಾದ ತಂದೆಯ ಜ್ಯೇಷ್ಠ ಪುತ್ರ ಯೇಸು ಕ್ರಿಸ್ತರು ಕೊಟ್ಟ ನೀತಿಯ ನಿಲುವಂಗಿಯನ್ನು ನಾವು ಹೇಗೆ ಧರಿಸೋದು? ಶುಭ ಸಂದೇಶದಲ್ಲಿ ವಿಶ್ವಾಸವಿಟ್ಟು ಧರಿಸಿಕೊಂಡಾಗ ತಂದೆಯ ಆಶೀರ್ವಾದಕ್ಕೆ ನಾವು ಪಾತ್ರರಾಗ್ತೇವೆ. ಹಿಂದೊಮ್ಮೆ ಹಳೆಯ ಸ್ವಭಾವ, ಆದಾಮನ ಕಲ್ಲಾದ ಹೃದಯದಂತಿರುವ ಸ್ವಭಾವದಲ್ಲಿದ್ದ ನಮ್ಮ ಬುದ್ದಲಿಗಳು, ನಮ್ಮ ಜೀವಿತಗಳು ಯೇಸುಕ್ರಿಸ್ತರ ಮುಖಾಂತರ ಹೊಸದಾಗಿ, ಹೊಸ ಬುದ್ದಲಿಗಳಾಗಿ, ಮೃದುವಾಗಿ, ಮೃದು ಹೃದಯವಾಗಿ ದೇವ ಮಂದಿರಗಳಾಗಿವೆ. ದೇವರ ಅತೀ ಶ್ರೇಷ್ಠ ವರವಾದ ಹೊಸ ಮದ್ಯ ಪರಿಶುದ್ಧಾತ್ಮರು ನಮ್ಮ ಹೃದಯಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಪ್ರಿಯರೇ, ನಾವಿಂದು ದೇವರ ಜೊತೆಗೆ ಸಂಬಂಧದಲ್ಲಿದ್ದು, ಅಂದರೆ ಒಂದು ತಂದೆ, ಒಬ್ಬ ಒಳ್ಳೆಯ ತಂದೆ ಮಗನ ಸಂಬಂಧದಲ್ಲಿದ್ದು ಅವರ ಖುಷಿಗಾಗಿ ನಾವು ಅವರನ್ನು ಮೆಚ್ಚಿಸಲು ಜೀವಿಸೋಣ. ಆಮೇನ್. Praise the Lord.